ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೀವನದಲ್ಲಿ ಯಾರನ್ನಾದರೂ ಕಳೆದುಕೊಂಡಿದ್ದರೆ ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ಮತ್ತೆ ನಿಮ್ಮ ಹತ್ತಿರ ಬರುತ್ತಾರೆ. ಅವರು ಒಮ್ಮೆ ಬಂದ ಕೂಡಲೇ ಮತ್ತೆ ಹಿಂದಿರುಗಿ ಹೋಗುವುದಿಲ್ಲ. ಆ ರೀತಿಯಾಗಿ ಈ ಒಂದು ತಂತ್ರ ಫಲಿಸುತ್ತೆ. ಈ ಒಂದು ತಂತ್ರವನ್ನು ನೀವು ಮುಂದಿನ ಅಮಾವಾಸ್ಯೆ ದಿನ ಮಾಡಬೇಕು. ಅಮಾವಾಸ್ಯೆ ರಾತ್ರಿ 10 ಗಂಟೆಗೆ ಮಾಡಬೇಕು. 10 ಗಂಟೆ ಮಿಸ್ ಆದರೆ 12ರಿಂದ 2ರ ಒಳಗಾಗಿ ಮಾಡಬೇಕು. ಅದು ಹೇಗೆ ಮಾಡಬೇಕೆಂದು ವಿಡಿಯೋವನ್ನು ಗಮನವಿಟ್ಟು ನೋಡಿ ಹಾಗೆ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಲಿಂಬೆಹಣ್ಣನ್ನು ತಗೊಳ್ಳಿ. ಈ ಒಂದು ಲಿಂಬೆಹಣ್ಣು ಮಾಟ ಮಂತ್ರ ಕ್ರಿಯೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂತಹ ಒಂದು ಲಿಂಬೆಹಣ್ಣನ್ನು ತೆಗೆದು ಆ ಒಂದು ಲಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ಹುಡುಗಿಯಾಗಿರಬಹುದು ಅಥವಾ ಹುಡುಗ ಆಗಿರಬಹುದು ಅಥವಾ ನಿಮ್ಮ ಹೆಂಡತಿ, ನಿಮ್ಮ ಗಂಡ ಯಾರಾದ್ರನ್ನು ನೀವು ಅವರ ಹೆಸರನ್ನು ಬರಿಬೇಕಾಗುತ್ತೆ. ಯಾವ ರೀತಿ ಎಂದರೆ ವಿಡಿಯೋದಲ್ಲಿ ತೋರಿಸಿದ್ದಾರಲ್ಲ ಹಾಗೆ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಆ ಒಂದು ಲಿಂಬೆಹಣ್ಣಿನ ಮೇಲೆ ನೀವು 2 ಲವಂಗವನ್ನು ಚುಚ್ಚಬೇಕು. ಚುಚ್ಚುವಾಗ ಈ ಒಂದು ಮಂತ್ರವನ್ನು ಪಠಿಸಬೇಕು. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಆ ಒಂದು ಮಂತ್ರನ ನೀವು 108 ಬಾರಿ ಜಪ ಮಾಡಿ. ಈ ಮಾಡಿ ಆದ ನಂತರ ಮಂತ್ರನ ಆ ಒಂದು ಲಿಂಬೆಹಣ್ಣನ್ನು ನೀವು ಒಂದು ಕುಂಕುಮದ ನೀರಿನಲ್ಲಿ ಅಜ್ಜಬೇಕು. ಯಾವ ರೀತಿ ಎಂದರೆ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ನಿಮ್ಮ ಎಡಗೈಯಿಂದ ಆ ಒಂದು ಕುಂಕುಮದಲ್ಲಿ ಈ ಒಂದು ಲಿಂಬೆಹಣ್ಣನ್ನು ಮಿಕ್ಸ್ ಮಾಡಬೇಕು. ಮಾಡಿ ಆದ ನಂತರ ಆ ಒಂದು ಲಿಂಬೆಹಣ್ಣನ್ನು ತೆಗೆದು ನೀವು 3 ರಸ್ತೆಯ ಮಧ್ಯೆ ಜಜ್ಜಿ ಬರಬೇಕು. ಮತ್ತು ಆ 2 ಲವಂಗವನ್ನು ನೀವು ಒಂದು ಬಿಳಿಯ ಹಾಳೆಯಲ್ಲಿ ಕಟ್ಟಿ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ. ಹೀಗೆ ಮಾಡುವುದರಿಂದ ನೀವು ಪ್ರೀತಿಸಿರುವಂಥ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಈ ಒಂದು ಲವಂಗವನ್ನು ನೀವು ಮಾಡಿರುವ ಅಮಾವಾಸ್ಯೆ ದಿನದಿಂದ ಹಿಡಿದು ನೆಕ್ಸ್ಟ್ ಬರುವ ಅಮಾವಾಸ್ಯೆ ತನಕ ಈ ಒಂದು ಲವಂಗ ನಿಮ್ಮ ಜೇಬಿನಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರದು. ನಂತರ ಬಂದ ಅಮಾವಾಸ್ಯೆಯಲ್ಲಿ ಈ ಲವಂಗವನ್ನು ನೀವು ಒಂದು ಪೇಪರ್ ಸಮೇತ ತಗೊಂಡೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಹೀಗೆ ಮಾಡುವುದರಿಂದ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ.